ನಾಷ್ಟ ಮಾಡೋಣ ಬನ್ನಿ.
ಏನು ಮಾಡ್ಯಾರ ಮಮ್ಮಿ?
ನೋಡಿ. ಹಾಂ.
ಏನು ಮಾಡ್ಯಾರ ಮಮ್ಮಿ ತಿನ್ನಕ್ಕೆ?
ರೈಸ್ ಮಾಡವ್ರೆ.
ಏನು ರೈಸು?
ಪುಳಿಯೋಗರೆ ಮಾಡವ್ರೆ. ಬನ್ನಿ ತಿನ್ನೋಣ.
ಓಕೆ ಸ್ನೇಹಿತರೆ, ಬರ್ರಿ ಎಲ್ಲರೂ ಪುಳಿಯೋಗರೆ ಮಣ್ಣಿ. ಆಮೇಲೆ ಶೇಂಗದ ಹೋಳ್ಗೆ ಮಾಡ್ಬೇಕಂತ ಇಷ್ಟು ಎಲ್ಲ ಉಂಡೆ ಕಟ್ಟಿ.
ನೋಡ್ರಿ.
ಓಕೆ ಸ್ನೇಹಿತರೆ, ಬರ್ರಿ ಎಲ್ಲರೂ ಟಿಫಿನ್ ಮಾಡೋಣ. ಪುಳಿಯೋಗರೆ ಮಾಡಿದ್ದೀನಿ ಟಿಫಿನ್ಗೆ. ಇವ್ರು ನೋಡ್ರಿ, ಉಂಡೆ ಕಟ್ಟಿಟ್ನಿ. ಯಾವಪ್ಪ ಅಂದ್ರೆ ಶೇಂಗಾದ ಹೋಳಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಬೇಕು ಅಂಥೇಳಿ ಅದು ಹೂರಣ ಮಾಡಿಟ್ಟು ಭಾಳ ದಿನ ಆಯಿತು, ಮಾಡೋದಾಗಿದ್ದಿಲ್ಲ. ಕೆಲಸಗಳು ಜಾಸ್ತಿ ಇದ್ವು. ಆಮೇಲೆ ಟೈಲರಿಂಗು ಭಾಳ ಇತ್ತು, ಸ್ಟಿಚಿಂಗ್ ಮಾಡೋದು. ಕೊಬ್ಬರಿ ಬೆಲ್ಲ ಕೊಬ್ಬರಿ ಹಿಟ್ಟಿನ ಕಡುಬು ಮಾಡ್ಬೇಕಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕಿಟ್ಟಿನಿ, ಅದನ್ನೂ ಮಾಡೋದಾಗಲ್ದು ಅಂತ ಅದನ್ನು ಹಾಕಿಟ್ಟು ಭಾಳ ದಿನ ಆಯಿತು, ಅದು ಮಾಡೋದಾಗಿಲ್ಲ. ಬಂದು ನಾಷ್ಟ ಮಾಡಮ್ಮ, ನಾಷ್ಟ ಮಾಡಿಬಿಟ್ಟು ಆಮೇಲೆ ಮಾಡ್ಕೋತ ಕುಂದಿರ್ತೀನಿ.
ಕಟ್ ಮಾಡಿ ಕೊಡ್ಲಿ.
ಈಗ ತೋರ್ಸು. ಸಣ್ಣದಾಗ ಬರ್ಬೇಕು.
ಹ್ಞೂ.
ಪೂರ ಹಿಂದಕ್ಕೆ ಸರ್ ತಗೋ, ನಾನು ಬರಲಿ.
ಹ್ಞೂ.
ನಾನು ಬರಲಿ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಶೇಂಗಾದ ಹೋಳಿಗೆ ಮಾಡಕತ್ತಿ ನೋಡ್ರಿ. ತಿನ್ನಕ್ಕೆ ಬರ್ರಿ ಎಲ್ಲರೂ ಬಿಸಿ ಬಿಸಿ ಶೇಂಗಾದ ಹೋಳಿಗೆ. ಬಿಸಿ ಬೇಕಂದ್ರೆ ಈ ಸದ್ಯ ಬರ್ರಿ. ಇಲ್ರಿ ನಮ್ಗೆ ಕರಿ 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 ಅದೇನು ಬೇಕು ಅನ್ನಂಗಿದ್ರೆ ಲೇಟಾಗಿ ಬರ್ರಿ. ಲೇಟಾಗಿ ಅಂದ್ರೆ ಏನೋ 4-5 ದಿನ ಬಿಟ್ಟು ಬಂದ್ರೆ ಸಿಗಲ್ಲ ಮತ್ತೆ. ಬರ್ರಿ ಎಲ್ಲರೂ ಶೇಂಗಾದ ಹೋಳಿಗೆ ತಿನ್ನಕತ್ರಿ. ಯಾಕೆ ಮಾಡಕತ್ತೀನಪ್ಪ ಅಂತ ನೀವು ಕೇಳ್ಬೋದು. ಸಂಕ್ರಾಂತಿ ಒಳಗೆ ಮಕ್ಕಳು ಇರೋದಿಲ್ಲ ಇಲ್ಲಿ, ಹಾಸ್ಟೆಲ್ಗೆ ಇರ್ತಾರ, ಎಲ್ಲ ದೂರ ದೂರ ಇದ್ರಲ್ಲ. ಹಿಂಗಾಗಿ ಯಾವಾಗ ಅವ್ರು ತಿಂದ್ರೆ ಅವ್ರು ಹಾಸ್ಟೆಲ್ಗೆ ತೊಗೊಂಡು ಹೋಗಿದ್ದೆ ಅಂದ್ರೆ ಅಲ್ಲಿ ಎಲ್ರಿಗೂ ಕೊಟ್ಟು ಅವ್ರಿಗೆ ತಿನ್ನಿಸ್ಬೇಕಲ್ಲ, ಹಿಂಗಾಗಿ ಅಷ್ಟು ತಿನ್ನಂಗೆ ಆಗಿದ್ದಿಲ್ಲ ಮಕ್ಕಳಿಗೆ. ಹಿಂಗಾಗಿ ಇವಾಗ ಮಾಡಕತ್ತೀನಿ ನೋಡ್ರಿ ಮಕ್ಕಳಿಗೋಸ್ಕರ. ಇಲ್ಲ ತೋರ್ಸು, ಮತ್ತು ಅದು ಗ್ಲಾಸ್ ಬರಂಗದಲ್ಲಿ ನೋಡ್ರಿ. ಶೇಂಗಾದ ಹೋಳಿಗೆ ಅಂದ್ರೆ ಏನ್ರಿ, ಪಟ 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 ಆಗಿಬಿಡ್ತಾವೆ ಈ ಸದ್ದ. ಹೋಳಿಗೆ, ಚಪಾತಿ ಈ ಥರ ಏನಾದರೂ ಮಾಡಿದ್ರೊಳಗೆ ಎಕ್ಸ್ಪರ್ಟ್ ನಾನು. ರೊಟ್ಟಿ ಅಂದ್ರೆ ರೊಟ್ಟಿ ನನಗಿಂತ ಎಕ್ಸ್ಪರ್ಟ್ ಮಾಡೋರು ಅದಾರ ನಮ್ಮೂರಾಗ, ನನಗಿಂತ ಎಕ್ಸ್ಪರ್ಟ್ ಮಾಡ್ತಾರೆ ಬಿಡ್ರಿ. ನಾನೇನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ, ಆದ್ರೆ ಹೋಳಿಗೆ ಚಪಾತಿ ಕಣ್ಮುಚ್ಚಿ ಕಣ್ ತೆಗೆದ್ರೆ ಮಾಡಿಬಿಡ್ತೀನಿ ನಾನು. ಇಷ್ಟ ನನಗೆ ರೊಟ್ಟಿಗಿಂತ ಚಪಾತಿ ಹೋಳಿಗೆ ಮಾಡೋದು ಭಾಳ ಇಷ್ಟ.
ನೋಡ್ರಿ, ಉಳ್ಳಿ ಕಟ್ಟಕತ್ತಾರ.
ಉಳ್ಳಿ ಕಟ್ಟಾಕತ್ತಿಲ್ಲ ತಮ್ಮ, ಉಳ್ಳಿ ತುಂಬಾಕತ್ತಾರ.
ಉಳ್ಳಿ ತುಂಬತ್ತಾರ.
ಅಭಿ ವಿಡಿಯೋ ಮಾಡಕತ್ತಾನ ನೋಡ್ರಿ. ಅಭಿ ಇರತನ ಅಭಿ ಹೆಲ್ಪ್ ಮಾಡ್ತಾನೆ ವಿಡಿಯೋ ಮಾಡೋದಕ್ಕೆ. ಆಮೇಲೆ ನಾನೇ ಒಂದು ಕೈಯಲ್ಲಿ ಮಾಡೋದು, ಒಂದು ಕೈಯಲ್ಲಿ ವಿಡಿಯೋ ತೊಳೋದು. ಈ ಥರ ತುಂಬಬೇಕು ನೋಡ್ರಿ. ನಾ ಎಣ್ಣೆ ಹಚ್ಚೆ ಮಾಡ್ತೀನಿ ರೀ, ಹಿಟ್ಟು ಹಚ್ಚಿ ಮಾಡೋದಲ್ಲ. ಆಮೇಲೆ ಯಾವ ಖರ್ಚಿಗೆ ಸಹಾಯನೂ ಇಲ್ಲ, ನಾನು ಕೈಯಿಂದನೇ ತಿರುಗಾಕ್ತೀನಿ, ಕೈಯಿಂದನೇ ಮಾಡ್ತೀನಿ.
ದೀಪ ಹಚ್ಚು. ಊದ್ಬತ್ತಿ ಹಚ್ಚು.
ಯಾಕೆ ಹಚ್ಚಕೈನಿಲ್ಲ? ಓಕೆ ಸ್ನೇಹಿತರೆ, ನೋಡ್ರಿ ಶೇಂಗದ ಹೋಳಿಗೆ ಎಲ್ಲ ರೆಡಿ ಆಗ್ಯಾವು ನೋಡ್ರಿ. ನೋಡ್ರಿ, ಇಟ್ಟಿಟ್ಟು ಹೋಳಿಗೆ ಮಣ್ಣಿ ಇಲ್ಲೊಂದು ಪುಟ್ಟಿಗೆ 40, ಟೋಟಲಿ 46 ಹೋಳಿಗೆ ಆಗ್ಯಾವು. ಹಂಗೆ ಒಬ್ರು ಕೇಳಿದ್ರು ನೋಡ್ರಿ, ಮಾಡಿಕೊಡ್ರಿ ಅಕ್ಕೋರೆ, ನಿಮ್ಮ ಕೈಯಾಗ ಹೋಳಿಗೆ ಭಾಳ ಚಂದ ಅಕ್ಕವ ಅಂತ ಹೇಗೆ ಅಂತಿದ್ರು. ಹಾಗಾಗಿ ಅವ್ರ ಸಲಹೆಗೆ ಅಂತೇಳಿ ಶೇಂಗದ ಕಾಳು ಕಳಿಸ್ಕೊಟ್ಟಿದ್ರು. ಆಮೇಲೆ ಮಕ್ಕಳು ತಿಂದಿದ್ದಿಲ್ಲ, ಮಕ್ಕಳಿಗೋಸ್ಕರ ಮಾಡಿದೆ ನೋಡಿ. ಹೋಳಿಗೆ ಮಾತ್ರ ಸೂಪರ್ ಆಗ್ಯಾವ ನೋಡ್ರಿ. ನೋಡ್ರಿ, ಕೆಂಪಗೆ ಸುಟ್ಟಿನಿ, ಕೆಂಪಗೆ ಸುಟ್ಟನೆ ತಿನ್ನಕ್ಕೆ ಬಂದಿದ್ದು. ವಿಡಿಯೋದಲ್ಲಿ ಹೊತ್ತಿದ್ರ ಥರ ಕಾಣ್ತಾಯಿದ್ದಾವೆ, ಹೊತ್ತಿಲ್ಲ ಅವು. ಕೆಂಪು ಸುಟ್ಟಿನಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ರೀ ಶೇಂಗಾ ಹೋಳಿಗೆ ನೋಡ್ರಿ. ಬೆಲ್ಲ ಹಾಕಿ ಮಾಡಬೇಕು, ಮಸ್ತ್ ಅಕ್ಕಾವ. ಇಷ್ಟ ಆಗ್ಯಾವ ನೋಡ್ರಿ ಶೇಂಗಾ ಹೋಳಿಗೆ. ಹ್ಞೂ ಹ್ಞೂ ಬಟ್ಟೆ ತೊಳಿತಾ ಇದ್ದೆ ಸ್ನೇಹಿತರೆ. ಬಟ್ಟೆ ತೊಳಿಬೇಕಾದ್ರೆ ಬಟ್ಟೆ ಒಯ್ದಲ್ಲಿ ಇಟ್ಟೆ ಕಲ್ ಮೇಲೆ ಈ ಥರ ನಾವು ಚಿಕ್ಕವರಿದ್ದಾಗ ಭಾಳ ನೋಡ್ತಿದ್ವಿ, ಭಾಳ ಅಂದ್ರೆ ಭಾಳ ಇರ್ತಿದ್ವಿ. ಇತ್ತೀಚೆಗೆ ಕಡಿಮೆ ಆಗ್ಯಾವ ಈ ಥರ ಬಸವಣ್ಣನ ಹುಳ ಅಂತೀವಿ ನಾವು. ಮೇಲೆ ನೋಡಿ ಶಂಕು ತೊಗೊಂಡು ಕುಂತಿರ್ತೈತಿ, ಅದೊಂಥರ ಚಂದ ಅನಿಸ್ತು ನನಗೆ. ತಡಿ ಇದೊಂದು ವಿಡಿಯೋ ತೊಗೋಣ ಅಂತ ಹೇಳ್ಬಿಟ್ಟು ವಿಡಿಯೋ ತೊಗೊಂಡೆ ನೋಡಿ. ಅದು ಮುದುಡ್ಕೊಂಡು ಕುಂತ್ಬಿಟ್ಟಿತ್ತಲ್ಲಿ. ನಾನು ಸ್ವಲ್ಪ ಅದನ್ನು ಹಿಂಗೆ ಎತ್ತಿ ನೋಡಿದೆ, ಅದು ಮುದುಡ್ಕೊಂಡ್ಬಿಡ್ತು. ಬಟ್ಟೆ ಒಗೆ ಕಲ್ ಮೇಲೆ ಕುಂತಿತ್ತು ನೋಡಿರಿ ಈ ಥರ. ಚಿಕ್ಕವರಿದ್ದಾಗ ಭಾಳ ಮಳೆ ಆಗ್ತಿತ್ತು, ಅವಾಗೆಲ್ಲ ಭಾಳ ಇರ್ತಿದ್ವು. ಇತ್ತೀಚೆಗೆ ಮಳೆ ಐತಲ್ಲ ಅಂತ ಹೇಳ್ಬಿಟ್ಟು ಬಂದೈತಿದು ಈ ಥರ.
ಓಕೆ ಸ್ನೇಹಿತರೆ, ಬಟ್ಟೆ ಅದೆಲ್ಲ ತೊಳೆದಾಯಿತು. ಸ್ವಲ್ಪ ಹೊತ್ತು ಕುಂತೆ. ಮಕ್ಕಳೆಲ್ಲ ರೋಡ್ ಮಾಡಿದ್ರಲ್ಲ, ಇವಾಗ ಮಕ್ಕಳೆಲ್ಲ ಆಟ ಆಡ್ತಾರೆ ನೋಡ್ರಿ ರೋಡ್ ಮೇಲೆ. ಹೊಸ ರೋಡ್ ಐತಿ, ಮಕ್ಳಿಗೆ ಆಡೋಕೆ ಭಾಳ ಇಲ್ಲ ಚಂದನ ಅನ್ನಿಸ್ತು. ಹೀಗಾಗಿ ಕ್ರಿಕೆಟ್ ಆಟ ಆಡ್ತಾಯಿದ್ರು. ಹಾಗೆ ಅಭಿನೂ ಹೋಗಿದ್ದ ನೋಡಿ, ಎಲ್ಲ ಅವನ ಕ್ಲಾಸ್ಮೇಟೇ ಅವರೆಲ್ಲ ಸೇರಿಬಿಟ್ಟು ಆಟ ಆಡ್ತಾಯಿದ್ರು. ಹಾಗೆ ನಾನು ಒಂದೆರಡು ಬಾಲ್ ಹಾಕ್ರೋ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಹೋದೆ ಅಲ್ಲಿ. ನನಗೂ ಒಂದು 5 ಬಾಲ್ ಹಾಕಿದರು. ಅದರಲ್ಲಿ 2 ಟುಸ್ ಪಟಾಕಿ ಆಯಿತು, 3 ಹೊಡೆದೆ. ಒಂದು ಕಾಮಿಡಿ ಆಯ್ತು ಇಲ್ಲಿ. ಏನಪ್ಪ ಅಂತಂದ್ರೆ 3 ಬಾಲಲ್ಲಿ ಒಂದು ಬಾಲು ಒಬ್ಬರು ಗಂಡು ಮಕ್ಕಳು ಹೋಗ್ತಾಯಿದ್ರು ರೋಡ್ ಮೇಲೆ, ಅವ್ರಿಗೆ ಬಿದ್ದುಬಿಡ್ತು. ನಾ ಅಯ್ಯೋ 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 ಏನಾದರೂ ಅಂತಾರೇನಪ್ಪ ಅಂತ ಭಯಪಟ್ಟೆ. ಆಮೇಲೆ ಅವ್ರು ಏನಲ್ಲ ಇರಲಿ ಬಿಡ್ರಿ ಅಂತ ಹೋದರು, ದೊಡ್ಡ ಮನುಷ್ಯರವರು. ನಿಜವಾಗ್ಲೂ ಹೇಳ್ಬೇಕಂದ್ರೆ, ಇಲ್ಲಾಂದ್ರೆ ನಮ್ಮ ಸೈಡ್ ಹೆಂಗೆ ಹಳ್ಳಿಗಡೆ ಕಡೆ ಏನಾದರೂ ಈ ಥರ, ಅದರಲ್ಲೂ ನಾನು ಯಾರೂ ಹೆಣ್ಮಕ್ಳು ಆಟ ಆಡಲ್ಲ, ಏನೋ ನನ್ಗೆ ಚಿಕ್ಕ ವಯಸ್ಸಿನ ನೆನಪಾಯ್ತು, ನೋಡೋಣ ಸಣ್ಣ ಮಕ್ಕಳೆಲ್ಲ ಅಂತ ಹೇಳ್ಬಿಟ್ಟು, ಏ ನನಗೊಂದು ಬಾಲ್ ಹಾಕ್ರು ಅಂತ ಏಕೆಂದೆ, ಬರ್ರಿ ಆಂಟಿ ಅಂತ ಏಕೆ ಹಾಕಿದರು. ಈ ಕಡೆ ಏನಂದರೆ ಹಳ್ಳಿಗಳ ಕಡೆ ಹೆಣ್ಮಕ್ಳು ಆಟ ಆಡೋಂಗಿಲ್ಲ, ಮಕ್ಕಳ ಜೊತೆ ಸೇರಿಕೊಂಡು ಆ ಥರ. ಏ ನನಗನ್ಸಿದ್ರು, ಏ ಏನಿದು ಈ ಥರ ಆಟ ಆಡಕತ್ತಾರೆ ನೋಡಿ, ಹೆಂಗೆ ಬಾಲ್ ಬಡಿತಂತೆ ಅಂತಾರೇನೋ ಅಂತ ಅಂದ್ಕೊಂಡಿದ್ದೆ. ಅವ್ರು ದೊಡ್ಡ ಮನುಷ್ಯರು, ಏ ಇಲ್ಲ ಅಲ್ರಿ ಬಿಡ್ರಿ ಬಿಡ್ರಿ ಅಂತ ಏಕೆ ಅಂದರು. ನಾನು ಅಯ್ಯೋ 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 ಅಂದೆ. ಅವ್ರು ಸುಮ್ಮನೆ ಹೋದರು. ನೆಕ್ಸ್ಟ್ ಬಾಲು ಶಾರ್ಟ್ ಹೋಯಿತು. ಥರ್ಡ್ ಬಾಲು ಒಂದು ನಾಯಿ ಬಿತ್ತು ಹೋಗಿ, ಪಾಪ ನಾಯಿ ಕೈಯ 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 ಅನ್ಕೋತ ಹೋಗಿಬಿಡ್ತು. ಹುಡುಗರೆಲ್ಲ ನಕ್ಕರು, ಇಷ್ಟು ನಕ್ಕರು ಇಷ್ಟು ನಕ್ಕರು ಹುಡುಗರು, ತಮಾಷೆ ಮಾಡ್ತಾಯಿದ್ರು. ಓ ಇವಾಗ ಆಂಟಿ ಹೊಡೆದ್ರು, ಉತ್ತಮವಾದ ಹೊಡೆತ, ನಾಯಿಗೆ ಬಿತ್ತು, ನಾಯಿ ಬಾಲ ಮುರಿತು ಅಂತೆ. ಒಂಥರ ಮಕ್ಕಳೆಲ್ಲ ತಮಾಷೆ ತಮಾಷೆ ಮಾಡ್ತಾಯಿದ್ರು. ನನಗೆ ಒಂಥರ ನಿಜಕ್ಕೂ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಬೇಜಾರಾಗಿತ್ತು. ಈ ಮಕ್ಕಳ ಜೊತೆ ಆಟ ಆದಮೇಲೆ ಫುಲ್ ಮೈಂಡ್ ಫ್ರೆಶ್ ಆಯಿತು, ಫುಲ್ ಒಂಥರ ಖುಷಿ ಅನ್ನಿಸ್ತು. ಎಲ್ಲ ಈ ತಲೆಯಲ್ಲಿ ಇದ್ದಂಥ ನೋವೆಲ್ಲ ಮಾಯ ಆಯಿತು ಅಂತ ಹೇಳ್ಬೋದು ನೋಡಿ. ಈ ಥರ ಮಕ್ಕಳ ಜೊತೆ ಕೂಡಿ ಆಟ ಆಡಿದಾಗ ಯಾರೇ ಆಗಲಿ, ಎಲ್ರಿಗೆ ಸಂಸಾರ ಅಂತಿದ್ಮೇಲೆ, ಮನೆ ಜವಾಬ್ದಾರಿ ಅಂತಿದ್ಮೇಲೆ ಏನಾದರೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರ್ತವೆ, ಇಲ್ಲ ಅಂತಲ್ಲ ಸ್ನೇಹಿತರೆ. ಹೀಗೆ ಮಕ್ಕಳ ಜೊತೆ ಒಂದು ಸ್ವಲ್ಪ ಒಂದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ, 2 ನಿಮಿಷ ಆಗಲ್ದಕ್ಕೆ ಆಟ ಆಡ್ರಿ, ಮತ್ತು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ತಲೆಯಲ್ಲಿರುವಂಥ ಚಿಂತೆ ನೋವು ಎಲ್ಲ ದೂರ ಹೋಗುತ್ತೆ. ನನಗೊಂಥರ ಖುಷಿ ಆಯಿತು ಆವತ್ತಿನ ದಿನ ಆಟ ಆಡಿಬಿಟ್ಟು ನೋಡಿ. ಓಕೆ, ಚಿಕ್ಕವರಿದ್ದಾಗ ತುಂಬ ಆಟ ಆಡ್ತಾಯಿದ್ದೆವು. ಕ್ರಿಕೆಟ್ ಆಡಿದ್ದೀವಿ, ಚಿನ್ನಿ ದಾಂಡು ಆಡಿದ್ದೀವಿ, ಆಮೇಲೆ ವಾಲಿಬಾಲ್ ಆಡಿದ್ದೀವಿ, ಫುಟ್ಬಾಲ್ ಆಡಿದ್ದೀವಿ. ಯಾಕಂದರೆ ನಾವು ಬೆಳೆದದ್ದೆಲ್ಲ ಸಿಟಿಯಲ್ಲಿ, ರೋಣ ತಾಲೂಕು ಅಂತ ಇತ್ತು. ನಾವು ಚಿಕ್ಕವರಿದ್ದಾಗಿನಿಂದ ಅಪ್ಪ ಡ್ಯೂಟಿ ಮಾಡ್ತಾಯಿದ್ರಲ್ಲೇ. ಅಪ್ಪ KSRTC ಕಂಡಕ್ಟ್ರಾಗಿ ವರ್ಕ್ ಮಾಡ್ತಾಯಿದ್ರು ರೋಣ ಡಿಪೋದಲ್ಲಿ. ನಾವು ಬೆಳೆದದ್ದು, ನಮ್ಮದು ಎಜುಕೇಷನ್ ಆದದ್ದೆಲ್ಲ ರೋಣದಲ್ಲಿ. ಅಲ್ಲೆಲ್ಲರೂ ಒಂದೇ, ಈ ಥರ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಯಾವ ಇದನ್ನೇ ಇದ್ದಿದ್ದಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಆಟ ಆಡ್ತಿದ್ವಿ. ಅಕ್ಕಪಕ್ಕದ ಮನೆಯವರು, ನಾವು, ಆಮೇಲೆ ನಮ್ಮ ಕ್ಲಾಸ್ಮೇಟ್ ಹುಡುಗರು ಎಲ್ಲರೂ ಸೇರಿಬಿಟ್ಟು ಆಟ ಆಡ್ತಿದ್ವಿ. ಆ ಥರ ಬೆಳೆದವ್ರು ನಾವು. ಹಳ್ಳಿಗಳ ಕಡೆ ಬಂದ ಬಳಿಕ ಅದೊಂಥರ ಇಲ್ಲಿ ಹಳ್ಳಿ ಮೈಂಡ್ಸೆಟ್ಟೇ ಬೇರೆ ಇರುತ್ತೆ. ಅವ್ರು ಗಂಡು ಮಕ್ಕಳು, ಇವ್ರು ಜೊತೆ ಜಾಸ್ತಿ ಮಾತಾಡಬಾರ್ದು, ಹಾಗೆ ಹೀಗೆ ಅನ್ನೋ ಚಿಕ್ಕ ಮಕ್ಕಳಿಂದನೂ ಬೆಳೆಸ್ಬಿಡ್ತಾರೆ ಇದನ್ನು ತಲೆಯಲ್ಲಿ. ಹೀಗಾಗಿ ಆದರೂ ಈಗಿನ ಕಾಲಮಾನಕ್ಕೆ ಅದಕ್ಕೆ ಕರೆಕ್ಟೇ ಬಿಡಿ ಒಂದು ರೀತಿಲಿ ಹೇಳ್ಬೇಕಂತಂದರೆ. ಆದರೆ ಎಲ್ಲರೂ ಅದೇ ಥರ ಇರಲ್ಲಲ್ವ, ಎಲ್ಲನೂ ಗೊತ್ತಿರ್ಬೇಕು ಮಕ್ಕಳಿಗೆ ಅಂತ ನನ್ನಿದು. ಅಂದ್ರೆ ಆ ಥರ ಬೆಳೆದೋರು ನಾವು. ಅಂದ್ರೆ ನಾವು ಬೆಳೆದಿರೋ ಕಾಲಮಾನಕ್ಕೂ ಇವಾಗ ಬೆಳೆದಿರೋ ಇದಕ್ಕೂ ಇವಾಗ ಬೆಳೀತಾ ಇರೋ ಮಕ್ಕಳಿಗೂ ನಮಗೂ ಭಾಳ ಡಿಫ್ರೆನ್ಸ್. ನಾವೆಲ್ಲರೂ ಒಟ್ಟಿಗೆ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಅನ್ನೋ ಭಾವನೆಯಲ್ಲಿ ಬೆಳೀತಾ ಇದ್ವಿ ನಾವು ಎಲ್ಲರೂ ಸೇರಿಬಿಟ್ಟು ಒಂದೇ ಕಡೆ ಆಟ ಆಡಿದ್ರೆ ಆ ಥರ ಇತ್ತು. ಇವಾಗಿಲ್ಲಪ್ಪ, ಇವಾಗಿನ ಜನ್ರೇಷನ್ನೇ ಬೇರೆ ಇದೆ. ಇವಾಗಿನ ಕಾಲಮಾನ ಭಾಳ ಸೂಕ್ಷ್ಮ ಐತಿ.
ಹಲೋ. ಹಲೋ.
ಇವ್ ನೋಡ್ರಿ ಗೋಲ್ ತೊಗೊಂಬ.